ಬಳಗಾನೂರಿನ ಹಳ್ಳಕ್ಕೆ ಸೇರುತ್ತಿದೆ ಚರಂಡಿ ನೀರೆಂಬ ವಿಷ, ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಗತಕಾಲದ ಇತಿಹಾಸ, ಸಿಂಧೂ ಬಯಲಿನ ನಾಗರಿಕತೆ, ಮೆಸಪೋಟೇಮಿಯಾ, ಹರಪ್ಪ, ಮೆಹೆಂಜದಾರೋ, ಕಾಲಿಬಂಗನ್, ನೈಲ್ ನಾಗರಿಕತೆ, ಚೀನಾ ನಾಗರಿಕತೆ, ಈಜಿಪ್ಟ್ ಎಂಬ ಪ್ರಾಚೀನ ನಾಗರಿಕತೆಗಳು ಆಧುನಿಕ ಸಮಾಜಕ್ಕೆ ಅಡಿಪಾಯವನ್ನ ಹಾಕಿವೆ ಎಂದು ನಾವು ನೀವು ಇತಿಹಾಸದ ಪುಟದಲ್ಲಿ ಓದಿ ತಿಳಿದಿದ್ದೇವೆ. ಅವುಗಳೆಲ್ಲ ತಲೆ ಎತ್ತಿದ್ದು ನೈಲ್, ಯುಫ್ರಟಿಸ್, ಟೈಗರ್, ಸಿಂಧೂ ನದಿ ಪಾತ್ರದ ಪ್ರದೇಶದಲ್ಲಿ ನೀರನ್ನು ನಿಸರ್ಗವನ್ನ ದೇವರೆಂದು ಪೂಜಿಸಿ ಅವುಗಳ ಮಹತ್ವ ಅರಿತು ಅವುಗಳ ಸ್ವಾತಂತ್ರ್ಯಕ್ಕೆ ಪಾವಿತ್ರ್ಯಕ್ಕೆ ಚ್ಯುತಿ ಬಾರದಂತೆ ಬದುಕಿ ಆ ಆಧುನಿಕ ಸಮಾಜದ ಬೆಳವಣಿಗೆಗೆ ಭಾಷ್ಯ ಬರೆದರು. ಆದರೆ ನಾಗರಿಕತೆಯ ತುತ್ತ ತುದಿಯಲ್ಲಿದ್ದೇವೆಂದು ಭ್ರಮಿಸಿರುವ ಸಮಕಾಲೀನ ಮಾನವ ನದಿಗಳಿಗೆ, ಹಳ್ಳ ಕೊಳ್ಳಗಳಿಗೆ, ನಿಸರ್ಗ ದೇವತೆಗೆ ತನ್ನ ತ್ಯಾಜ್ಯವನ್ನ ಚರಂಡಿ ನೀರನ್ನು ಚೆಲ್ಲಿ ಹಾಲುಣಿಸಿದ ತಾಯಿಯ ಎದೆ ಹಾಲಿಗೆ ವಿಷ ಬೆರೆಸುವ ನೀಚ ಕೃತ್ಯ ಎಸಗಿ ಭೂಮಿಯ ಮೇಲೆ ಅತ್ಯಂತ ಅಪಾಯಕಾರಿ ಪ್ರಾಣಿ ಮಾನವ ಎಂಬುದನ್ನ ಮತ್ತೆ ಮತ್ತೆ ಸಾಬೀತುಪಡಿಸಲು ತನ್ನ ಸ್ವಾರ್ಥ ತುಂಬಿದ ಹೀನ ಕೆಲಸಗಳನ್ನ ಮಾಡುತ್ತಿದ್ದಾನೆ. ಹೌದು ಪ್ರಿಯ ವೀಕ್ಷಕರೇ, ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಪಟ್ಟಣ ಬಳಗನೂರಿನಲ್ಲಿ ಊರಿನ ಎಲ್ಲ ವಾರ್ಡ್ಗಳ ಚರಂಡಿ ನೀರನ್ನು ಕುಡಿಯುವ ನೀರಿನ ಮೂಲವಾದ ಹಳ್ಳಕ್ಕೆ ಬಿಡುವ ಮೂಲಕ ಪಟ್ಟಣ ಪಂಚಾಯಿತಿ ತನ್ನ ಶುಚಿತ್ವದ ಕಲ್ಪನೆ ಎಷ್ಟಿದೆ ಎಂಬುದನ್ನು ಲೋಕಕ್ಕೆ ತಿಳಿಸ ಹೊರಟಿದೆ. ಇದಷ್ಟೇ ಅಲ್ಲದೆ ಊರಿನ ತ್ಯಾಜ್ಯವನ್ನು ಪಟ್ಟಣ ಪಂಚಾಯಿತಿಯ ಕಸದ ಗಾಡಿಗಳ ಮೂಲಕ ಸಂಗ್ರಹಿಸಿ ಅದನ್ನು ಹಳ್ಳದ ಹೃದಯ ಭಾಗದಲ್ಲಿ ಹಾಕುತ್ತಾರೆಂದರೆ ನಿಜಕ್ಕೂ ಇವರ ಸ್ವಚ್ಛತೆಯ ಕಲ್ಪನೆಗೆ ಎಂತವರು ಎರಡು ಕೈಗಳಿಂದ ನಮಸ್ಕಾರ ಮಾಡಬೇಕಲ್ಲವೇ? ಈ ಸಿಂಗಾರಕ್ಕೆ ಪಟ್ಟಣದ ಜನ ತೆರಿಗೆ ಕಟ್ಟಬೇಕು, ಅವರಿಗೆ ಸಹಕಾರ ಕೊಡಬೇಕು. ಮುಖ್ಯಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿಲ್ಲವೇ? ಚುನಾಯಿತ ಪ್ರತಿನಿಧಿಗಳಿಗೆ ಇದರ ಪರಿಜ್ಞಾನವಿಲ್ಲವೇ? ಪಟ್ಟಣ ಪಂಚಾಯಿತಿ ಬರೀ ಹೆಸರಿಗೆ ಮಾತ್ರ, ಅಭಿವೃದ್ಧಿ ಕಾರ್ಯಗಳು ಮಾತ್ರ ಶೂನ್ಯ. ಊರಿನ ಅಭಿವೃದ್ಧಿಯ ಕನಸು ಹೊತ್ತಿರುವ ಪ್ರತಿನಿಧಿಗಳು ಆ ಕಾರ್ಯಕ್ಕೆ ಯಾವಾಗ ಶಂಕುಸ್ಥಾಪನೆ ಮಾಡುವರು? ಕುಡಿಯುವ ನೀರಿನಲ್ಲಿ ಕಲ್ಮಶ, ಭೂಮಿಯ ಗರ್ಭ ಸೇರಿದ ಚರಂಡಿಗಳು, ಊರಿನ ಆರಂಭ ಅಂತ್ಯದಲ್ಲಿ ಬಯಲು ಶೌಚಾಲಯ, ರಸ್ತೆಯನ್ನೇ ನುಂಗಿರುವ ಇಕ್ಕಲಗಳಲ್ಲಿನ ತಿಪ್ಪೆಗುಂಡೆಗಳು, ರಸ್ತೆಯ ಮಧ್ಯದಲ್ಲಿ ನಿಂತಿರುವ ಮಣ್ಣಿನ ಕಲ್ಲಿನ ಕುಂಪೆಗಳು ಬಳಗನೂರಿನ ಮಾನ ಮರ್ಯಾದೆಯನ್ನು ಮೂರು ಕಾಸಿಗೆ ಹರಾಜು ಹಾಕುತ್ತಿದ್ದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ನಮಗ್ಯಾಕೆ ಎಂದು ಸುಮ್ಮನಿರೋದು ಬಳಗನೂರಿನ ಅಂತ್ಯಕ್ಕೆ ಮುನ್ನಡಿ ಬರೆಯುತ್ತಿದೆ. ಅತ್ಯಾಧುನಿಕ ತಂತ್ರಜ್ಞಾನದ ಮೂಲಕ ಚರಂಡಿ ನೀರನ್ನು ಬಾಷ್ಪೀಕರಿಸಿ ಅದನ್ನು ಹಳ್ಳಕ್ಕೆ ಬಿಡುವ ಅಥವಾ ಯಾರಾದರೂ ಹೊಲಕ್ಕೆ ಬಿಡುವ ಕೆಲಸ ಮಾಡಬಹುದು, ತ್ಯಾಜ್ಯವನ್ನು ಸಂಸ್ಕರಿಸಿ ಇಂಧನವನ್ನಾಗಿ ಪರಿವರ್ತಿಸಬಹುದು. ಆದರೆ ಇಲ್ಲಿ ಹೊಲಸಿನಿಂದ ಹೊಲಸನ್ನೇ ಸೃಷ್ಟಿಸಿ ಊರನ್ನೆಲ್ಲ ಹೊಲಸು ಮಾಡುವ ಹೊಲಸು ಕೆಲಸ ನಡೆಯುತ್ತಿರುವುದು ವಿಪರ್ಯಾಸ. ಈಗಲಾದರೂ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಇದರ ಬಗ್ಗೆ ಗಂಭೀರವಾಗಿ ಯೋಚಿಸಿ ಶಾಶ್ವತ ಪರಿಹಾರ ನೀಡುವರೋ ಅಥವಾ ಯಾವ ಪತ್ರಿಕೆಯಲ್ಲಿ ಬಂದರೇನು, ನಮಗಾರು ಏನು ಮಾಡುತ್ತಾರೆ ಎಂದು ತಮ್ಮ ಮೊಂಡುತನವನ್ನೇ ಪ್ರದರ್ಶಿಸುತ್ತಾರೋ ಕಾದು ನೋಡಬೇಕಿದೆ. ವರದಿ ಸುರೇಶ್ ಬಳಗನೂರು.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ Prajapratidhvani ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.